ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Ashwin ವಿದಾಯದ ಬಗ್ಗೆ Nathan lion ಹೇಳಿದ್ದೇನು, ಬಟ್ ಇದರ ಒಂದು ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ಹೇಳಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು team india ದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಅಶ್ವಿನ್ ಅಥವಾ ಲಯನ್ ಈ ಇಬ್ಬರಲ್ಲಿ ಬೆಸ್ಟ್ ಸ್ಪಿನ್ನರ್ ಯಾರು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಆರ್ ಅಶ್ವಿನ್ ಈಗ ಸದ್ಯಕ್ಕೆ team india ಗೆ ಎಲ್ಲ ಫಾರ್ಮೆಟ್ ವಿದಾಯ ಘೋಷಿಸಿದ್ರು. ಬಟ್ ಇದು ಏನಪ್ಪ ಅಂದರೆ team india ಗೆ ಒಂಥರ ಕಹಿ ಸುದ್ದಿ. ಬಟ್ ಅಶ್ವಿನ್ ಬಗ್ಗೆ ನಥನ್ ಲಯನ್ ಏನು ಹೇಳಿದ್ರೆ ಅಂದ್ಕೊಳ್ಳೋದಾದರೆ ನೋಡ್ಬೋದು. ಇನ್ನು ಅಶ್ವಿನ್ ಅವರಿಗೆ ಇದು ತುಂಬ ಒಳ್ಳೆಯ ಹ್ಯಾಪಿ ರಿಟೈರ್ಮೆಂಟ್ ಅಂತ ಈಗ ಹೇಳಿದರು. ಬಟ್ ಅವರು ಔಟ್ಸ್ಟ್ಯಾಂಡಿಂಗ್ ಕೆರಿಯರನ್ನು team india ಪರ ಮಾಡಿದರು. ಹೀಗಾಗಿ team india ಗೆ ಒಂಥರ ಲೆಜೆಂಡ್ ಆಟಗಾರ ಇವರು ಆಗಿದ್ದರು ಅಂತ ಕೂಡ ಹೇಳಿದರು. ಬಟ್ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿಯಲ್ಲಿ ಕೂಡ ಅಶ್ವಿನ್ ಅವರು ಅತ್ಯುತ್ತಮ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಹೀಗಾಗಿ ಅವರಿಗೆ ಹ್ಯಾಪಿ ರಿಟೈರ್ಮೆಂಟ್ ಅಂತ ವಿಶ್ ಮಾಡಿದರು. ಇದು ನಥನ್ ಲಯನ್ ದಿಗ್ಗಜ ಆಟಗಾರ, ಆಸೀಸ್ನ ದಿಗ್ಗಜ ಸ್ಪಿನ್ನರ್ ಅಂತ ಹೇಳ್ಬೋದು. ಹೀಗಾಗಿ ದಿಗ್ಗಜ ಆಟಗಾರನಿಗೆ ದಿಗ್ಗಜ ಆಟಗಾರನಿಂದ ಒಂದು ವಿಶಸ್ ಬಂದರೆ ಒಂಥರ ಖುಷಿ ಇರುತ್ತೆ. Thank you.